ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ಯೇಸು ಕ್ರಿಸ್ತನು ಒಳ್ಳೆಯವನು, ನಮಗೆ ಒಳ್ಳೆಯದನ್ನೇ ಮಾಡ್ತಾನೆ. ನೂತನ ವರ್ಷ ಬಂದಿದೆ. ನೂತನ ವರ್ಷದ ಶುಭಾಕಾಂಕ್ಷೆಗಳು ನಮಗೂ ನಿಮಗೂ. ದೇವರು ಶುಭ ಮಾಡಲಿ. ದೇವರ ಸನ್ನಿಧಿಯಲ್ಲಿ ನಾವು ನಿಂತಿದ್ದೇವೆ, ದೇವರನ್ನು ಆರಾಧಿಸುತ್ತಿದ್ದೇವೆ, ದೇವರನ್ನು ಸ್ತುತಿ ಮಾಡ್ತಾ ಇದ್ದೀವಿ, ದೇವರನ್ನು ಮಹಿಮೆ ಪಡಿಸ್ತಾ ಇದ್ದೀವಿ. ಏಕೆ? ನಮಗೆ ಒಳ್ಳೆಯ ದಿನ ಬರಬೇಕು, ಒಳ್ಳೆ ಕಾಲ ಬರಬೇಕು, ಒಳ್ಳೆಯ ದಿವಸ ಬರಬೇಕು. ನಮ್ಮ ಸಾಲಗಳು, ನಮ್ಮ ಚಿಂತೆ, ನಮ್ಮ ಕಷ್ಟಗಳು ಎಲ್ಲವನ್ನು ಬಯಸುವುದಕ್ಕೆ ಕ್ರಿಸ್ತನು ಸಾಮರ್ಥ್ಯವುಳ್ಳವನು, ಶಕ್ತಿ ಉಳ್ಳವನು. ಆ ಶಕ್ತಿ ನಮಗೆ ಕೊಡಬೇಕಂತ ದೇವರು ನೋಡ್ತಾ ಇದ್ದಾನೆ. ದೈವ ಜನರೇ, ಇಂದಿನ ದಿವಸ ನಿಮಗೆ ಶಕ್ತಿ ಕೊಡಬೇಕು ಅಂತ ದೇವರು ಕಾದುಕೊಂಡಿದ್ದಾನೆ. ನೋಡ್ರಿ, ಯಾಕೋಬನು ಒಬ್ಬನೇ ನಿಂತುಬಿಟ್ಟಿದ್ದಾನೆ, ಎಲ್ಲರನ್ನು ಕಳಿಸಿಬಿಟ್ಟು. ಯಾಕೋಬು ಯಬ್ಬೋಕು ನದಿ ದಾಟುವಾಗ ಮೂವತ್ತೆರಡನೇ ಅಧ್ಯಾಯ ಆದಿಕಾಂಡ ಇಪ್ಪತ್ತೈದನೇ ವಚನ, ಆ ರಾತ್ರಿ ಒಬ್ಬ ಪುರುಷನು ಬೆಳಗಾಗುವ ತನಕ ಅವನ ಸಂಗಡ ಹೋರಾಡಿದನು. ಆ ಪುರುಷನು ಗೆಲ್ಲದೆ ಇರುವುದನ್ನು ನೋಡಿ ಯಾಕೋಬನು ತೊಡೆಯನ್ನು ಕೀಲನ್ನು ಮುಟ್ಟಿದ್ದರಿಂದ ಹೋರಾಡುತ್ತಿರುವ ಕೀಲು ತಪ್ಪಿತು. ನನ್ನನ್ನು ಬಿಡು, ಬೆಳಗಾಗುತ್ತದೆ ಅನ್ನಲು ಯಾಕೋಬನು, ನಾನು ನಿನ್ನನ್ನು ಆಶೀರ್ವದಿಸುವ ಹೊರತು ನೀನು ನನ್ನ ಆಶೀರ್ವದಿಸುವವರೆಗೂ ಹೊರತು ನಿನ್ನನ್ನು ಬಿಡುವುದಿಲ್ಲ ಅಂದನು. ಯಾಕೋಬು ಯುದ್ಧ ಮಾಡ್ತಾ ಇದ್ದಾನೆ. ಒಂದು ಶರೀರವು ಬೆಳಗಾಗುವ ತನಕ ಯುದ್ಧ ಮಾಡ್ತಾ ಇದೆ. ಇಂದಿನ ದಿವಸ ನಿಮ್ಮೆಲ್ಲರನ್ನು ಕೃಪೆಯಿಂದ ಕೃಪೆ ಕರ್ಕೊಂಡೋಗೋದಕ್ಕೆ, ಬಲಗೊಳಿಸುವುದಕ್ಕೆ, ಪ್ರೀತಿಯಿಂದ ನಿಮ್ಮನ್ನು ಸೆಳೆದುಕೊಳ್ಳೋದಕ್ಕೆ ಯೇಸು ಕ್ರಿಸ್ತನು ಎಷ್ಟೋ ಪ್ರೀತಿಯಿಂದ ನಿಮ್ಮನ್ನು ಕರೀತಾ ಇದ್ದಾನೆ. ಬನ್ನಿ ಮಕ್ಕಳೇ, ನಿಮ್ಮ ಕಷ್ಟಗಳಲ್ಲಿ ನಾನು ಇದ್ದೇನೆ, ನಿಮ್ಮ ಶ್ರಮಗಳಲ್ಲಿ ನಾನು ಇದ್ದೇನೆ. ನಿಮ್ಮ ಸಹವಾಸಕ್ಕೆ, ನನ್ನ ಸಹವಾಸಕ್ಕೆ ಬನ್ನಿರಿ, ಸಭೆಯಾಗಿ ಬನ್ನಿರಿ, ಇಬ್ಬರು ಮೂವರು ಕೂಡಿ ಬನ್ನಿರಿ, ಪ್ರಾರ್ಥಿಸೋಣ ಬನ್ನಿರಿ ಅಂತ ನಿಮ್ಮ ಕಷ್ಟಗಳ ಸಲುವಾಗಿ, ನಿಮ್ಮ ಮಕ್ಕಳ ಸಲುವಾಗಿ, ನಿಮ್ಮ ವ್ಯಸನಗಳ ಸಹ ಸಲುವಾಗಿ, ನಿಮ್ಮ ಸಾಲಗಳ ಸಲುವಾಗಿ, ನಿಮ್ಮ ಸಲುವಾಗಿ ನೀವು ಇಬ್ಬರು ಮೂವರು ಕೂಡಿಕೊಂಡು ಪ್ರಾರ್ಥನೆ ಮಾಡ್ರಿ. ಯೇಸು ನಾಮದಲ್ಲಿ ಪ್ರಾರ್ಥನೆ ಮಾಡ್ರಿ, ರಕ್ಷಣೆ ಸಿಗುವುದು. ಯೇಸು ನಾಮದಲ್ಲಿ ಪ್ರಾರ್ಥನೆ ಮಾಡ್ರಿ, ನಿಮಗೆ ಆನಂದ ಸಿಗುವುದು. ಇಲ್ಲಿ ಯಾಕೋಬನು ಏನು ಮಾಡ್ತಾ ಇದ್ದಾನೆ? ದೇವರ ಸಂಗಡ ಹೋರಾಡ್ತಾ ಇದ್ದಾನೆ.
ದೇವರು ನಮಗೆ ಪ್ರೀತಿಸಿದ್ದಾರೆ, ದೇವರು ನಮಗೆ ಕೃಪೆ ಕೊಟ್ಟಿದ್ದಾರೆ, ದೇವರು ತನ್ನ ಹೃದಯವನ್ನು ನೆಲೆಗೊಂಡಿದ್ದಾರೆ. ನಮ್ಮ ಹೃದಯದಲ್ಲಿ ಯೇಸು ಕ್ರಿಸ್ತನು ನೆಲೆಗೊಂಡಿದ್ದಾನೆ. ದೈವ ಜನರೇ, ನಿಮ್ಮೆಲ್ಲರಿಗೆ ದೇವರನ್ನು ಪರಿಚಯ ಮಾಡೋದಕ್ಕೆ ಯೇಸು ಕ್ರಿಸ್ತನು ಶಕ್ತಿ ಉಳ್ಳವನು. ದೈವ ಜನರೇ, ನೋಡ್ರಿ, ಇಂದಿನ ದಿವಸ ನಿಮಗೆ ಅವರ ಪ್ರೀತಿ ಬಗ್ಗೆ ಹೇಳ್ತಾ ಇದ್ದೇನೆ. ಒಬ್ಬ ಯಾಕೋಬನು ಒಬ್ಬ ಪುರುಷನ ಹತ್ರ ಹೋರಾಡ್ತಾ ಇದ್ದಾನೆ. ಬಿಡೋದಿಲ್ಲ, ನಿನ್ನ ಬಿಡೋದಿಲ್ಲ, ನಿನ್ನ ಬಿಡೋದಿಲ್ಲ, ನಿನ್ನ ಬಿಡೋದಿಲ್ಲ ಅಂತ ಹೋರಾಡ್ತಾ ಇದ್ದಾನೆ, ಯುದ್ಧ ಮಾಡ್ತಾ ಇದ್ದಾನೆ. ಕಾಲೆಲ್ಲ ಕೀಲು ತಪ್ಪೋಯ್ತು, ಕೈಯಲ್ಲಿ ಬಲ ಹೋಯ್ತು, ಶಕ್ತಿ ಹೋಯ್ತು, ಆದರೆ ಹೋರಾಡ್ತಾ ಇದ್ದಾನೆ. ಒಬ್ಬನು ಹೋರಾಡೋದಕ್ಕಿಂತ ಇಬ್ಬರು ಮೂವರು ಹೋರಾಡೋದು ಇನ್ನೂ ಜಾಸ್ತಿ ಶಕ್ತಿ ಬರುತ್ತೆ. ಯಾಕೆ ಗೊತ್ತಾ? ದೈವ ಜನರು ಇಬ್ಬರು ಮೂವರು ಎಲ್ಲಿ ಕೂಡಿ ಪ್ರಾರ್ಥನೆ ಮಾಡ್ತಾರೋ ನಾನು ಅಲ್ಲಿ ಅವರ ಸಂಗಡ ಇದ್ದೇನೆ ಅಂತಂದು ಯೇಸು ಕ್ರಿಸ್ತನು ತನ್ನ ಬಾಯಿಂದ ಹೇಳಿದ್ದಾನೆ. ಪೇತುರು, ಯಾಕೋಬು, ಯೋಹಾನು ಇವರೆಲ್ಲ ಪ್ರಾರ್ಥನೆಯಿಂದಲೇ ನೂರ ಇಪ್ಪತ್ತು ದಿವಸ ಪ್ರಾರ್ಥನೆ ಮಾಡಿದ್ದಾರೆ. ದೇವರನ್ನು, ಕರ್ತನನ್ನು, ಪವಿತ್ರಾತ್ಮನನ್ನು ಹೊಂದಿದ್ದಾರೆ. ಅವರು ಅಭಿಷೇಕಿಸಿದವರು. ಅಭಿಷೇಕವು ಎಲ್ಲ ಬಂಧಕಗಳನ್ನು ಕಿತ್ತು ಹಾಕುತ್ತೆ. ನೋಡ್ರಿ, ಇಲ್ಲಿ ಕೀರ್ತನೆ ಎರಡು ಎರಡಿನಲ್ಲಿ ಏನು ಹೇಳ್ತಾ ಇದೆ ಅಂದರೆ, ಯೆಹೋವ ಆತನು ಅಭಿಷೇಕಿಸಿದವನು ಭೂ ಭೂಪತಿಗಳು ಸನ್ನಿದ್ಧರಾಗಿ ನಿಂತಿದ್ದಾರೆ, ಅಧಿಕಾರಿಗಳು ಒಟ್ಟಾಗಿ ಸೇರಿ ಆಲೋಚಿಸುತ್ತಿದ್ದಾರೆ. ವಿರೋಧಿಯಾಗಿ ಯುದ್ಧ ಸೈತಾನನಿಗೆ, ದೈವ ಜನರ ದೈವ ಜನರಿಗೆ, ದೇವರ ಮಕ್ಕಳಿಗೆ, ದೈವ ಜನರ ಮೇಲೆ ಸೈತಾನನು ಅವರ ಮನುಷ್ಯರನ್ನು ಯುದ್ಧ ಮಾಡ್ತಾ ಇದ್ದಾನೆ. ಹಂಗ ಯುದ್ಧ ಮಾಡ್ತಾ ಇದ್ದಾಗ ಯೇಸು ಕ್ರಿಸ್ತನ ಮೇಲೆ ಹೋರಾಡ್ತಾ ಇದ್ದಾರೆ, ದೈವ ಜನರ ಮೇಲೆ ಹೋರಾಡ್ತಾ ಇದ್ದಾರೆ. ಏನು ಅವರು ದೇವರ ದೇವರಂತ ನೀನು ಅನ್ಕೊಂತಿದ್ಯಾ? ನಾವು ಅದರ ಸಲುವಾಗಿ ಯೋಚನೆ ಮಾಡ್ತಾ ಇಲ್ಲ ಅಂತಂದು ಅವ್ರು ಹೇಳ್ತಾ ಇದ್ದಾರೆ.
ನೋಡ್ರಿ, ಆಲೋಚಿಸಿದ್ದರೆ ಒಟ್ಟಾಗಿ ಅಧಿಕಾರಿಗಳು ಅಧಿಕಾರಿಗಳು ಒಂದು I A S ಆಫೀಸರ್ಗೆ ಎಷ್ಟು ಬಲವಿರುತ್ತೆ ನೋಡಿ, ಒಂದು I P ಎಸ್ಗೆ ಎಷ್ಟು ಬಲವಿರುತ್ತೆ. ಅಧಿಕಾರಿಗಳು ಸೇರಿ ಒಟ್ಟಾಗಿ ಸೇರಿ ಯೆಹೋವನು ಅಭಿಷೇಕಿಸಿದವನಿಗೂ ಭೂಪತಿಗಳು ಸನ್ನಿದ್ಧರಾಗಿ ಯೇಸು ಕ್ರಿಸ್ತನನ್ನೂ ಒಂದು ಒಂದು ಅವಮಾನ ಪಡಿಸ್ತಾ ಇದ್ದಾರೆ, ದೈವ ಜನರನ್ನೂ ಅವಮಾನ ಪಡಿಸ್ತಾ ಇದ್ದಾರೆ. ನನ್ನನ್ನು ಬಿಡು, ನಾನು ಬೆಳಗಾಗುತ್ತಾ ಇದೆ, ನಾನು ಹೋಗ್ತೀನಿ ಅಂದ್ರ ನನ್ನ ಆಶೀರ್ವಾದ ತನಕ ನಾನು ಬಿಡುವುದಿಲ್ಲ ನಿನ್ನನ್ನು, ನಾನು ನಿನ್ನನ್ನೇ ಬಿಡುವುದಿಲ್ಲ. ನನ್ನ ಆಶೀರ್ವದಿಸು, ನಾನು ಬಿಡ್ತೀನಿ, ನನ್ನನ್ನು ಆಶೀರ್ವದಿಸು, ನಾನು ಬಿಡ್ತೀನಿ ಅಂತ ಒಂದೇ ಒಂದು ಒಂದು ಗಟ್ಟಿ ದೃಢವಾದ ಮನಸ್ಸಿರ್ಬೇಕ್ರಿ. ದೃಢವಾದ ಮನಸ್ಸು ನಮ್ಮನ್ನು ಏನು ಮಾಡುತ್ತೆ? ಆಶೀರ್ವಾದಕ್ಕೆ ಕರ್ಕೊಂಡೋಗುತ್ತೆ. ಒಂದು ದೃಢವಾದ ಮನುಷ್ಯನಿಂದ, ಒಂದು ದೃಢವಾದ ಮನಸ್ಸಿನಿಂದ, ಸಂಕಲ್ಪದಿಂದ ನಾವು ಮುಂದಕ್ಕೆ ಹೋದರೆ ದೇವರು ಒಳ್ಳೆಯವನು, ಒಳ್ಳೆಯದನ್ನೇ ಮಾಡ್ತಾನೆ. ಪರೀಕ್ಷೆ ಬರ್ತವೆ, ಅವಮಾನ ಬರ್ತವೆ, ನಿಂದೆ ಬರ್ತವೆ, ಎಲ್ಲದನ್ನು ತಟ್ಕೊಂಡು ಯೇಸು ಕ್ರಿಸ್ತನು ಹೇಳುವ ದಾರಿಯನ್ನು, ನಾನೇ ಸತ್ಯ, ನಾನೇ ಮಾರ್ಗ, ನಾನೇ ಜೀವವಾಗಿದ್ದೇನೆ. ದೈವ ಜನರೇ, ಇಂದಿನ ದಿವಸ ಪ್ರಾರ್ಥನೆ ಮಾಡಿ ನಿಮ್ಮ ಮಕ್ಕಳಿಗೋಸ್ಕರ, ನಮ್ಮ ಮಕ್ಕಳಿಗೋಸ್ಕರ ನಾವು ಎಲ್ಲರೂ ಕಲ್ ಸೇರಿ ಪ್ರಾರ್ಥನೆ ಮಾಡೋಣ. ಬನ್ನಿ, ಎಲ್ಲ ಕಲಿಸಿ ಪ್ರಾರ್ಥನೆ ಮಾಡೋಣ. ನನ್ನನ್ನು ಬಿಡು, ಬೆಳಗಾಗುತ್ತೆ ಅನ್ನಲು ಯಾಕೋಬನು, ನಾನು ನಿನ್ನನ್ನು ಬಿಡುವುದಿಲ್ಲ, ನೀನು ನನ್ನ ಆಶೀರ್ವದಿಸಿದಂಕ ನಿನ್ನನ್ನು ಬಿಡುವುದಿಲ್ಲ ಅಂತಂದು ಯಾಕೋಬ ಗಟ್ಟಿ ಮಾತು ಹೇಳ್ತಾ ಇದ್ದಾನೆ. ದೃಢವಾದ ಮನಸ್ಸು, ದೃಢವಾದ ಸಂಕಲ್ಪ, ಪವಿತ್ರಾತ್ಮನ ಹೃದಯದಿಂದ ತುಂಬಿಕೊಂಡು ನಮ್ಮನ್ನು ಪ್ರೇರೇಪಿಸಿದಾಗ ನಾವು ದೇವರು ಬಲವಾದ ಹಸ್ತದಿಂದ ನಾವು, ತಂದೆಯೇ ನಿನ್ನ ಕೃಪೆ ಬೇಕಪ್ಪ, ನಿನ್ನನ್ನು ಆರಾಧಿಸ್ತೀವಿ ತಂದೆ, ಸ್ತೋತ್ರ ಸ್ತೋತ್ರ, ಘನತೆ ಮಹಿಮೆ ಪ್ರಭಾವಗಳು ನಿನಗೆ ಚೆಲ್ಲಿಸ್ತಾ ಇದ್ದೇವೆ ತಂದೆ, ಆಮೇನ್.